ನಮಗೆ ಎಪ್ಪತ್ತೆರಡು ವರ್ಷ ವಯಸ್ಸಾಗಿದೆ. ಆಮೇಲೆ ಇಲ್ಲಿ ಬಂದ ಮೇಲೆ ಬೇಕಾದಷ್ಟು ಅನುಕೂಲ ಆಗ್ತಾಯಿದೆ. ಪ್ಲಸ್ ಇಲ್ಲಿ ಗುಡ್ಡ ಗುಡ್ಡದ ಮೇಲಿದ್ದೀವಿ, ಪಕ್ಷಿ ಪ್ರಾಣಿಗಳೆಲ್ಲ ಪಕ್ಷಿ ಎಲ್ಲ ಸೌಂಡ್ ಕೇಳಿಸ್ತಾ ಇರುತ್ತೆ ನಮಗೆ, ನವಿಲು ಗಿವಿಲೆಲ್ಲ ನೋಡ್ತಾ ಇದ್ದೀವಿ. ಪ್ಲಸ್ ಊಟದ ಬಗ್ಗೆ ಹೇಳೋದಾದರೆ, ನಾವು ಹಿಂದೆ ಎಲ್ಲ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಏನು ಬೇಕಾ ಅವೆಲ್ಲ ತಿಂದು ಬದುಕಿದ್ದೀವಿ. ಈಗ ಇಲ್ಲಿ ಬಂದಮೇಲೆ ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ ಪವಿತ್ರ ಮೇಡಮ್ಮು. ಪ್ಲಸ್ ಅದೇ ಥರ ನಮಗೆ ಊಟನೂ ಅನ್ನ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ರಾಗಿ ಮುದ್ದೆ, ಜೋಳದ ಮುದ್ದೆ, ರೊಟ್ಟಿ, ಜೋಳದ ರೊಟ್ಟಿ, ಆರ್ಗ್ಯಾನಿಕ್ಕಲ್ಲಿ ಉಪ್ಪಿಟ್ಟು, ಬೇಕಾದಷ್ಟು ಡಿಸೈನ್ ಡಿಸೈನ್ ಅಡುಗೆ ಎಲ್ಲ ಮಾಡಿಸ್ತಾರೆ. ಪ್ಲಸ್ ಹಣ್ಣು, ತರಕಾರಿ, ಈ ಬಾಳೆಕಾಯಿಂದು, ಬಾಳೆಕಂದಿಂದು ದಿಂಡು, ಮತ್ತು ಸೌತೆಕಾಯಿ, ಎಲ್ಲ ಥರದ ತರಕಾರಿ ಎಲ್ಲ ತಿಂತಾಯಿದ್ದೀವಿ ನಾವಿಲ್ಲಿ ಊಟದ ಜೊತೆಯಲ್ಲೇ. ಫಿಫ್ಟಿ ಪರ್ಸೆಂಟ್ ಮೇಲೆ ತರಕಾರಿ, ಹಣ್ಣು ಅದಿರುತ್ತೆ. ಆಮೇಲೆ ರೊಟ್ಟಿ ಅದೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಸಿಗ್ತಾಯಿದೆ ನಮಗಿಲ್ಲಿ. ಭಾಳ ಚೆನ್ನಾಗಿದೆ ಊಟ. ದಯವಿಟ್ಟು ಇಲ್ಲಿಗೆ ಈ ಥರ ನಿಮಗೇನೇ ಕಾಯಿಲೆ ಇರಲಿ ಬಂದು ವಿಸಿಟ್ ಕೊಟ್ಟು ಇವ್ರ ಸಜೆಷನ್ ತೊಗೊಂಡು ಇವ್ರ ಜೀವನದಲ್ಲಿ ಇನ್ನು ಮುಂದೆ ಆಗಿರೋದೆಲ್ಲ ಹಿಂದೆ ಆಗಿರೋದೆಲ್ಲ ಬಿಟ್ಟು ಹೊಸ್ದಾಗಿ ಬದುಕೋಕ್ಕೆ ಪ್ರಯತ್ನ ಪಡಿ ಅಂತ ನಾನು ಈ ಟಿ ವಿ ಪ್ರಕಾರ ಮತ್ತು ಪ್ಲಸ್ಸು ಪವಿತ್ರ ಮೇಡಮ್ಗೆ, ಇಲ್ಲಿದ್ದ ಇಲ್ಲಿರೋವಂಥ ಸಿಬ್ಬಂದಿಗೆ ಎಲ್ಲರಿಗೂ ಋಣಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.